ಕಪ್ಪು ಚಹಾ ಕಪ್ ಇಡೋದು, ಅವ್ರು ಚರ್ಚೆ ಮಾಡೋಕ್ಕೆ ಕುರ್ಚಿ ಟೇಬಲ್ ಎಲ್ಲ ಹಾಕಿರೋದು, ಮತ್ತು ಇವೆಲ್ಲ ನೋಡಿ, ಮತ್ತು ಮಾಧ್ಯಮದಲ್ಲಿ ಆಮೇಲೆ ಅವರು ಟಿ ವಿಯಲ್ಲಿ ಬೇರೆಯವ್ರಿಗೂ ಮಾತಾಡಿದ್ದೆಲ್ಲ ನೀವು ಮಾಧ್ಯಮದ ಮುಖಾಂತರ ನಮ್ಗೆ ಗೊತ್ತಾಗಿ ನಮಗೆ ಬಹಳಷ್ಟು ನೋವಾಗಿದೆ. ಯಾಕೆ ಹಿಂಗಾಯಿತು, ಎಲ್ಲಿ ಲೋಪ ಆಗಿದೆ ಅಂತ ನಮ್ಗೆ ಅರ್ಥ ಆಗ್ತಾಯಿಲ್ಲ. ನಾವು ಸರ್ಕಾರ ಮತ್ತು ನ್ಯಾಯಾಂಗ, ಪೊಲೀಸ್ ಅಧಿಕಾರಿಗಳೆಲ್ಲ ನಂಬಿದ್ದೀವಿ. ಅವರೆಲ್ಲರೂ ಕೂಡ ಇಲ್ಲಿವರೆಗೂ ನಮಗೆ ನ್ಯಾಯಯುತವಾಗಿ ನಡೆಸ್ಕೊಟ್ಟಿದಂಥ ನಂಬಿಕೆ ಇತ್ತು. ಆದರೆ ಈ ಘಟನೆಯಿಂದ ನಮಗೆ ಅತ್ಯಂತ ನಮಗೆ ನೋವಾಗಿದೆ. ದರ್ಶನ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಒಂದು ಅನುಮಾನನೂ ಹುಟ್ಟುತ್ತಾ ಇದೆ. ಈ ಇದಕ್ಕೆ ಸರ್ಕಾರ ಸರಿಯಾದ ತನಿಖೆ ಮಾಡಬೇಕು. ಈ ತನಿಖೆ ಅಂದರೆ ಅಂತಂತರ ಹತ್ರ ಆಗದೆ ಹೈಕೋರ್ಟಿನ ಹಾಲಿ ನ್ಯಾಯಮೂರ್ತಿಗಳಿಂದ ತನಿಖೆ ಆದರೆ ಕೂಡ ಮಾತ್ರ ಅದು ಸರಿಯಾದ ಇದು ಹೊರಗೆ ಬರುತ್ತೆ ಅನಿಸುತ್ತೆ. ನ್ಯಾಯಯುತವಾಗಿ ನಡಿಬೇಕು. ಯಾವುದೋ ಯಾರೋ ಅಧಿಕಾರಿಯಿಂದ ತನಿಖೆ ಆದರೆ ಅದು ಸೂಕ್ತ ಆಗಲ್ಲ, ಯಾವುದೂ ಹೊರಗೆ ಬರೋದಿಲ್ಲ. ಅದಕ್ಕೆ ಹಾಲಿ ಹೈಕೋರ್ಟ್ ನ್ಯಾಯ ನ್ಯಾಯಾಧೀಶರಿಂದ ತನಿಖೆ ಆಗಬೇಕಂತ ನಾನು ಒತ್ತಡ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ. ನಮ್ಮ ಮುಖ್ಯಮಂತ್ರಿಗಳು ಇದಕ್ಕೆ ಆದೇಶ ಮಾಡಬೇಕು ಅಂತ ನಾನು ಎಲ್ಲ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀನಿ.
ಈಗ
ಅದ ಅದೇ ವಿಡಿಯೋ ಕಾಲು ಯಾರ್ಯಾರು ಮಾತಾಡಿದಾರೆ ಅಂತ ನಮಗೆ ಮಾಹಿತಿ ಇಲ್ಲ. ಯಾರೇ ಅಪರಾಧಿಗಳು ಯಾರು ಮಾತಾಡಿದ್ರು ಕೂಡ ತಪ್ಪೇ ಅದು.
ಹಲೋ ಸರ್,
ಅದನ್ನೆಲ್ಲ ದೀರ್ಘವಾಗಿ ಅದಕ್ಕೆ ನಾನು ಹೇಳ್ತಾ ಇರೋದು, ಇವೆಲ್ಲ ಪ್ರಕರಣಗಳನ್ನು ನಾವು ನೀವು ಏನು ಸರ್ಕಾರ ಅದಕ್ಕೆ ಎನ್ಕ್ವೈರಿ ಮಾಡಬೇಕು.
ನಮಸ್ಕಾರ ಸರ್.
ಆದರೆ ಹಾಲಿ ನ್ಯಾಯ ಮುಖ್ಯ ನ್ಯಾಯಮೂರ್ತಿಗಳಿಂದ ಮಾಡಿದರೆ ಮಾತ್ರ ನಮ್ಗೆ ನ್ಯಾಯ ಸಿಗುತ್ತೆ. ಯಾರೇ ಅಧಿಕಾರಿನೋ ಅಥವಾ ಇನ್ಯಾರೋ ಕಡೆಯಿಂದ ಇದು ತನಿಖೆ ಆದರೆ ಸೂಕ್ತ ಆಗೋದಿಲ್ಲ. ಯಾರೇ ಹದಿನೇಳು ಏನು ಅಪರಾಧಿಗಳಿದ್ದಾರೆ, ಯಾರಾದರೂ ಏನಾದರೂ ಮಾಡಿದರೆ ಇಂಥ ಘಟನೆಗಳಾಗಿದ್ದರೆ ಅದಕ್ಕೆ ಸೂಕ್ತ ತನಿಖೆ ಮಾಡಬೇಕು, ಅವರಿಗೆ ಶಿಕ್ಷೆ ಒದಗಿಸ್ಬೇಕು. ಯಾರು ಅದನ್ನು ಅಪರಾಧದಲ್ಲಿ ಪಾಲ್ಗೊಂಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಅದನ್ನು ಒಕ್ಕರ್ಲಿಂದ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ.
ಸರ್, ಈ ರೀತಿಯಲ್ಲಿ ಎವಿಡೆನ್ಸ್.
ಸಾಕ್ಷ್ಯ ಆಧಾರಗಳು ಮಾಡಿದ್ದಾರೆ. ಪೇಪರ್ ನಾವು ಒಂದು ಮಾಧ್ಯಮದಲ್ಲಿ ನೋಡಿದಾಗ ನಮಗೆ ತೃಪ್ತಿ ಇದೆ. ಸರ್ಕಾರ ಏನು ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ, ಅವರೆಲ್ಲವನ್ನೂ ಸಹ ಏನು ಸಾಕ್ಷಿ ಆಧಾರಗಳು ಮಾಡಿದ್ದಾರೆ, ಅವ್ರ ತೃಪ್ತಿ ಇದೆ, ನಮ್ಗೆ ಅವ್ರ ಬಗ್ಗೆ ತೃಪ್ತಿ ಇದೆ. ಆದರೆ ಈ ಘಟನೆಯಿಂದ ಈ ಘಟನೆಯಿಂದ ನ್ಯಾಯಾಂಗಕ್ಕೆ, ಸರ್ಕಾರಕ್ಕೆ, ಜನರಿಗೆ ಮತ್ತು ಪೊಲೀಸರಿಗೆ ಕೂಡ ಕೆಟ್ಟ ಹೆಸರು ಬಂದಂಗೆ ಆಗಿದೆ. ಇದು ನ್ಯಾಯಾಂಗದ ಮೇಲೆ ಅಪಪ್ರಚಾರ ಆಗ್ತದೆ. ಅಪಪ್ರಚಾರ ಅಂದರೆ ನ್ಯಾಯಾಂಗದಲ್ಲಿ ಅವರು ಹೇಳಿದ್ದಾರೆ, ನ್ಯಾಯ ನಮಗೆ ನಾವು ನಾವು ಊಟ ಕೊಡಲ್ಲ, ಇದ್ರ ಕೊಡಲ್ಲ, ಮನೆ ಊಟ ಅಂತ. ಆದರೆ ಒಳಗೊಳಗೆ ಕೋರ್ಟಿಗೆ ಮೋಸ ಮಾಡಿ ಒಳಗಡೆ ಅವ್ರಿಗೆ ಇವನ್ನೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇದೆ. ಇದರಿಂದ ನ್ಯಾಯಾಂಗಕ್ಕೆ ಅಪರಾಧ ಮಾಡ್ದಂಗೆ ಆಗುತ್ತೆ. ಆಮೇಲೆ ಸಾರ್ವಜನಿಕರು ಕೂಡ ಮೋಸ ಮಾಡಿದ್ದಾರೆ. ಪೊಲೀಸ್ ನಿಷ್ಠಾವಂತ ಅಧಿಕಾರಿಗಳಿಗೂ ಕೂಡ ಇವರು ಮೋಸ ಮಾಡಿ, ಜೈಲು ಅಧಿಕಾರಿಗಳು ಮೋಸ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ನಾವು ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ. ತಪ್ಪಿತಸ್ಥರಿಗೆ ಈ ರೀತಿ ಆಗಬಾರ್ದು. ತಪ್ಪಿತಸ್ಥರು ನ್ಯಾಯಯುತವಾಗಿ ಅವ್ರು ಯಾವ ರೀತಿ ಜೈಲಿನಲ್ಲಿ ಇರಬೇಕು, ಜೈಲಿನಲ್ಲಿ ಏನು ಕೊಡಬೇಕು ಅಷ್ಟು ಮಾತ್ರ ಕೊಡಬೇಕೇ ವಿನಃ ಹೆಚ್ಚಿನ ಪ್ರಾತಿನಿಧ್ಯ ಕೊಡದೆ ಎಲ್ಲ ಕೈದಿಗಳಿಂತ ಅವ್ರನ್ನೂ ಪರೀಕ್ಷೆ ಮಾ ಅವ್ರನ್ನೂ ಕೂಡ ಪರಿಗಣಿಸಬೇಕಾಗಿತ್ತು ಅಂತ ನಂದು ಮನವಿ. ಅದೇ ತಕ್ಷಣ ತತ್ಕ್ಷಣ ಹೈಕೋರ್ಟಿನ ಹಾಲಿ ನ್ಯಾಯಮೂರ್ತಿಗಳಿಗೆ ತನಿಖೆಗೆ ಆದೇಶ ಮಾಡಬೇಕು. ಯಾರೇ ಮಾಡಿರಲಿ ಅವರು, ಯಾವುದೇ ಇದಾಗಲಿ ಆಗಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ಅಂತ ನನಗನ್ಸುತ್ತೆ. ದಯಮಾಡಿ ಮುಖ್ಯಮಂತ್ರಿಗಳಿಗೆ ನಾವು ಕೈ ಮುಗಿದು ಕೇಳ್ಕೊತಿದ್ದೀವಿ, ಅವರು ಇದಕ್ಕೆ ಸಹಕಾರ ಕೊಡಬೇಕು. ಇದನ್ನು ಅತಿ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ ನ್ಯಾಯ ತನಿಖೆ ಮಾಡಬೇಕಂತ ನಾನು. ಇಲ್ಲ ಇಲ್ಲ, ನಾನು ಜೈಲು ಅಧಿಕಾರಿಗಳ ಬಗ್ಗೆ ಮಾತ್ರ ಮಾತಾಡ್ತಿರೋದು. ಉಳಿದ ಪೊಲೀಸ್ ಅಧಿಕಾರಿಗಳ ಬಗ್ಗೆ ನಮಗೆ ಯಾವುದೇ ಇದು ಇಲ್ಲ. ಅವರು ನ್ಯಾಯಯುತವಾಗಿ ಮಾಡಿದ್ದಾರೆ, ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದಾರೆ ಅನಿಸುತ್ತೆ. ಜೈಲಿನಲ್ಲಿ ಮಾತ್ರ ಏನೋ ಇದು ಏನೋ ಇದೇನೋ ಅಪರಾತಪರ ಆಗಿದೆ ಜೈಲು ಅಧಿಕಾರಿಗಳಲ್ಲಿ ಮಟ್ಟದಲ್ಲಿ, ಅಥವಾ ಜೈಲು ಅಧಿಕಾರಿಗಳಿಗೆ ಯಾವ ರೀತಿ ಒತ್ತಡ ಬಂದಿರ್ಬೋದು ಅಂತಲೂ ನನಗೆ ಒಂಥರ ಸಂಶಯ ಬರ್ತಾ ಇದೆ. ಅದಕ್ಕೆ ನಾನು ಕೇಳ್ತಾ ಇರೋದು, ಹಾಲಿ ಹೈಕೋರ್ಟ್ ನ್ಯಾಯಮೂರ್ತಿಗಳಿಂದಲೇ ಇದಕ್ಕೆ ತನಿಖೆ ಆಗಬೇಕು ಅಂತ ನಾನು ಕೇಳ್ತೀನಿ.
ಅಂದ್ರೆ
ಅವರು ವಿಡಿಯೋ ಮಾಡಿದ್ದಾರೆ, ನಾವೆಲ್ಲ ಮಾಧ್ಯಮದಲ್ಲಿ ನೀವೆಲ್ಲ ತೋರಿಸಿದರೆ, ತಮ್ಮ ಮುಖಾಂತರನೇ ಇದು ಬಯಲಿಗೆ ಬಂದಿರೋದ್ರಿಂದ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಏನು ನಡೆದಿದೆ ಅದಕ್ಕೆ ತನಿಖೆ ಮಾಡಿದರೆ ಅದೆಲ್ಲ ಗೊತ್ತಾಗುತ್ತೆ.
ಉಗ್ರವಾದ ವರದಿ
ನಾವು ಯಾರು ಏನಂತ ನನಗೆ ಮಾಹಿತಿ ಇಲ್ಲ. ಅವ್ರು ಯಾರು, ಅವ್ರ ಜನ ಇದ್ದಾರೆ, ನನಗೇನು ಗೊತ್ತಿಲ್ಲ. ನಾವೆಲ್ಲೂ ಇಲ್ಲ. ನಮಗೆ ಇಷ್ಟೇ ಹೇಳ್ತಾ ಇರೋದು, ಅದು ಸರಿಯಾದ ತನಿಖೆ ಆಗಬೇಕು. ಅದನ್ನು ಯಾಕೆ ಹಿಂಗಾಯಿತು ಅಂತ ಸರ್ಕಾರ ಜನರಿಗೆ, ಇಡೀ ಕರ್ನಾಟಕ ಭಾರತ ಜನತೆಗೆ ಹೇಳಬೇಕು ಅಂತ ನಾನು ಅದೇ ಹೇಳ್ತಾ ಇರೋದು, ಅದು ಆಗಬೇಕು ಅಂತ.
ಈಗ
ಎಲ್ಲರಿಗೂ ಕ ಕೈದಿಗಳಂದರೆ ಎಲ್ಲರೂ ಸಮಾನರು. ಅದರಲ್ಲಿ ಶ್ರೀಮಂತ ಅವರು ಇವರು ಅಂತ ಭಿನ್ನ ಭೇದ ಇರದೆ, ಕೈದಿ ಆದಮೇಲೆ ಅವನು ಕೈದಿನೇ. ಅವನು ನಟ ಇರಲಿ, ಸಾಹಿತಿ ಇರಲಿ, ರಾಜಕಾರಣಿ ಇರಲಿ, ಸಾಮಾನ್ಯ ಮನುಷ್ಯ ಇರಲಿ, ಅವ್ರು ಕೈದಿ ಅಂದರೆ ಕೈದಿನೇ. ಕೈದಿಗೆ ಏನು ಕಾರಾಗೃಹ ವಾಸದಲ್ಲಿದ್ದಾಗ ಏನು ಕೊಡ್ಬೇಕಂತ ಇದು ಅಷ್ಟು ಮಾತ್ರ ಕೊಡಬೇಕು. ಆದರೆ ಇಲ್ಲಿ ಲೋಪ ಆಗಿರೋದು ಯಾಕೆ ಲೋಪ ಆಗಿದೆ ಅನ್ನೋದಕ್ಕೆ ತನಿಖೆ ಮಾಡಬೇಕು. ಆ ಯಾರು ಮಾಡಿದ್ದಾರೆ ಅವ್ರ ತಪ್ಪು ಶಿಕ್ಷೆ ಆಗಬೇಕು. ಆವಾಗ ಮಾತ್ರ ಜನರಲ್ಲಿ ಸರ್ಕಾರದ ಬಗ್ಗೆ ನಂಬಿಕೆ ಹುಟ್ಟುತ್ತೆ ಅಂತ ಅನಿಸುತ್ತೆ.
ಈಗ.